ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಹಿಂದಿನ ವಿಡಿಯೋದಲ್ಲಿ ನಾವು ಸ್ಟೇಜ್ 1 ಅಥವಾ ಫಸ್ಟ್ ಸ್ಟೇಜಲ್ಲಿ ಬರುವಂತಹ 5 ಅಕ್ಷರಗಳನ್ನು ಬಳಸ್ಕೊಂಡು ಪದಗಳ ರಚನೆ ಮಾಡಿ ಬರಲಿಕ್ಕೆ ಓದಲಿಕ್ಕೆ ಕಲ್ತಿದ್ವಿ. ಸೊ ಇದು ಎರಡನೇ ಹಂತಕ್ಕೆ ಹೋಗೋಣ ಇವತ್ತು. ಸೊ ಈ ಅಕ್ಷರ ನಾವು ಎರಡನೇ ಹಂತದಲ್ಲೂ ಬಳಸ್ಕೊಂಡು ಯಾವ ರೀತಿ ಪದರಚನೆಗಳನ್ನು ಮಾಡಬಹುದು ಮತ್ತು ಓದ್ಬೋದು ಅಂತ ತಿಳಿಯೋಣ. ಸೊ ಹಿಂದಿನ ವಿಡಿಯೋದಲ್ಲಿ ಈ ಅಕ್ಷರಗಳನ್ನು ಕಲಿತು ಪದಗಳನ್ನು ರಚನೆ ಮಾಡಿದ್ವಿ. ಈಗ ಎರಡನೇ ಹಂತಕ್ಕೆ ಹೋಗೋಣ. ಇದು ಹೊಸ ಅಕ್ಷರ ಜ, ವ, ಮ, ಬ, ನ. ಇನ್ನೊಂದು ಬಾರಿ ಹೇಳ್ತೀನಿ. ಜ, ವ, ಮ, ಬ, ನ. ಸೊ ಈಗ ಅಕ್ಷರ ಓದಲಿಕ್ಕೆ ಕಲಿತ ಮೇಲೆ ಅಕ್ಷರಗಳನ್ನು ನಿಮ್ಮ ಪಾಟಿಯಲ್ಲಿ ಬರೆದು ರೂಢಿ ಮಾಡಿಕೊಳ್ಳಿ. ಜ, ವ, ಮ, ಬ, ನ. ಸೊ ಈಗ ನಿಮಗೆ ಇಲ್ಲಿ 5 ಅಕ್ಷರ, ಇಲ್ಲಿ 5 ಅಕ್ಷರ, ಒಟ್ಟಾರೆ 2 ಹಂತದಲ್ಲಿ ಬರುವಂಥ ಅಕ್ಷರಗಳನ್ನು ಪರಿಚಯ ಮಾಡಿಕೊಂಡ್ರಲ್ಲ. ಈಗ ಈ ಅಕ್ಷರಗಳನ್ನು ಬಳಸ್ಕೊಂಡು ಪದಗಳನ್ನು ಹೇಗೆ ಕೂಡಿಸಿ ಹೊಸ ಪದಗಳ ರಚನೆ ಮಾಡೋದನ್ನು ನೋಡೋಣ. ಸೊ ಇಲ್ಲಿ ಕಾಣ್ಬೋದು. ಈಗ ಜ, ವ, ಮ, ಬ, ನ ಅಕ್ಷರವನ್ನು ಕಲಿತ ನಂತರ ಹೇಗೆ ಅಕ್ಷರಗಳನ್ನು ಜೋಡಿಸಿ ಪದವನ್ನು ಓದ್ಬೋದು ಅಂತ. ಸೊ ಇದು ಜ, ನ, ಜನ, ಜ, ನ, ಜನ, ನ, ಗ, ನಗ, ನ, ಗ, ನಗ, ಮ, ರ, ಮರ, ಬ, ಸ, ವ, ಬಸವ, ಮ, ರ, ಮರ, ಬ, ಸ, ವ, ಬಸವ. ಸೊ ಇನ್ನೊಂದಿಷ್ಟು ಪದಗಳನ್ನು ಜೋಡಿಸಿ ಓದೋಣ. ಸೊ ಈಗ ಮೊದಲನೇ ಹಂತದಲ್ಲಿ ಮತ್ತು ಎರಡನೇ ಹಂತದಲ್ಲಿ ಬಂದಂತಹ ಅಕ್ಷರಗಳನ್ನು ಕೂಡಿಸಿ ಹೊಸ ಪದಗಳನ್ನು ಕಲಿಯೋಣ. ಇಲ್ಲಿ ಕಾಣ್ಬೋದು, ಜ ಇದು ಎರಡನೇ ಹಂತದಲ್ಲಿ ಬಂದಂಥ ಅಕ್ಷರ, ಗ ಇದು ಒಂದನೇ ಹಂತದಲ್ಲಿ ಬಂದಂಥ ಅಕ್ಷರ. ಸೊ ಜ, ಗ, ಜಗ, ಜ, ನ, ಜನ, ವ, ರ, ವರ, ವ, ನ, ವನ, ಮ, ಗ, ಮಗ, ಮ, ರ, ಮರ, ನ, ಗ, ನಗ, ನ, ಗ, ರ, ನಗರ, ದ, ವ, ಸ, ದವಸ, ನ, ಮ, ನ, ನಮನ, ಗ, ಗ, ನ, ಗಗನ, ಮ, ದ, ಗ, ಜ, ಮದಗಜ, ಜ, ನ, ಮ, ನ, ಜನಮನ.
ಅವಸರ ಅವಸರ, ಬರ ಬರ ಬರಬರ. ಸೊ ಈ ರೀತಿಯಾಗಿ ಅಕ್ಷರಗಳನ್ನು ಜೋಡಿಸಿ ಪದವನ್ನು ಬರೀಲಿಕ್ಕೆ, ಓದಲಿಕ್ಕೆ ಕಲಿಬೋದು. ಸೊ ಇನ್ನೊಂದು ಬಾರಿ ಓದ್ತೀನಿ. ಜಗ ಜಗ, ಜನ ಜನ, ವ ರ ವ ನ, ಮ ಗ ಮ ರ, ನ ಗ ನ ಗ ರ, ದ ವ ಸ, ನ ಮ ನ, ಗ ಗ ನ, ಮ ದ ಗ ಜ, ಜ ನ ಮ ನ, ಅವಸರ, ಬರ ಬರ. ಸೊ ಇಲ್ಲಿ ಅಕ್ಷರಗಳನ್ನು ಜೋಡಿಸಿ ಪದಗಳನ್ನು ಓದಲಿಕ್ಕೆ ಕಲ್ತ್ರಲ್ಲ. ಈಗ ಈ ಪದಗಳನ್ನು ನಿಮ್ಮ ನೋಟ್ಬುಕ್ಕಲ್ಲಿ ಬರೆದು ರೂಢಿ ಮಾಡ್ಕೊಳ್ಳಿ. ಸೊ ಇದು ಎರಡನೇ ಹಂತದ ಟ್ಯೂಷನ್ ಕ್ಲಾಸ್. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.